ಧರ್ಮಸ್ಥಳದಲ್ಲಿ ಶವಗಳನ್ನು ಹೂತಿಟ್ಟಿರುವಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ವೇಳೆ ನಾವು ಮಾತನಾಡೋದು ಸೂಕ್ತ ಅಲ್ಲ, ಕೋರ್ಟ್ ವಿಚಾರ ಬಂದ ಮೇಲೆ ಎಲ್ಲರಿಗೂ ಕೂಡ ಗೊತ್ತಾಗತ್ತೆ ಅಂತ ರಾಯಚೂರಿನಲ್ಲಿ ಶ್ರೀ ಸುಬುಧೇಂದ್ರ ತೀರ್ಥ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸುಬುಧೇಂದ್ರ ಮಂತ್ರಾಲಯ ಮಠದ ಪೀಠಾಧಿಪತಿ ಅಲ್ಲಿಯ ವ್ಯವಸ್ಥೆ ಮತ್ತು ಕಾನೂನಿನ ಬಗ್ಗೆ ಮಾತನಾಡಬೇಕು, ಕ್ಷೇತ್ರ ಪವಿತ್ರವಾದದ್ದು, ಸೊ ನಮ್ಮೆಲ್ಲರಿಗೂ ಕೂಡ ಭಕ್ತಿಯ ಕೇಂದ್ರ ಅದು, ಸೊ ಈಗ ಈ ಸಮಯದಲ್ಲಿ ಮಾತನಾಡೋದು ಅದು ಸೂಕ್ತ ಅಲ್ಲ ಅಂತ ಹೇಳಿದ್ದಾರೆ.
ಬರ್ತದೆ. ಅದು ಈಗ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಅನೇಕ ವಿಚಾರಗಳು ಮಾಧ್ಯಮಗಳಲ್ಲಿ ಇತ್ಯಾದಿಗಳಲ್ಲಿ ಬರ್ತಾ ಇದೆ. ಅದ್ರ ಬಗ್ಗೆ ನಮ್ಮ ಮಾಹಿತಿಯ ಅಭಿಪ್ರಾಯವನ್ನು ಕೇಳಿದ್ದೀರಿ. ಇದು ನ್ಯಾಯಾಲಯದಲ್ಲಿ ಮತ್ತು ತನಿಖಾ ವಿಷಯದಲ್ಲಿ ಸಂದರ್ಭದಲ್ಲಿ ಇರೋದಾದ್ದರಿಂದ ನಾವು ಹೊರಭಾಗದಲ್ಲಿ ಅದರ ಬಗ್ಗೆ ನಾವು ಮಾತನಾಡೋದು ಅದು ಅಷ್ಟು ಸೂಕ್ತ ಅಲ್ಲ. ಅದು ನ್ಯಾಯಾಲಯ ಮತ್ತು ತನಿಖೆಯಿಂದ ಏನು ವಿಚಾರಗಳು ಬರ್ತದೆ ಅದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿ ಗೊತ್ತಾಗುತ್ತೆ.
ಕೇಸ್ ಸಂಬಂಧಪಡಿಸಿ ಶ್ರೀಗಳೇ, ಎಲ್ಲೋ ಒಂದ್ ಕಡೆ ಧರ್ಮಸ್ಥಳ ಅನ್ನುವಂಥದ್ದು ಹಿಂದೂ ಧಾರ್ಮಿಕವಾಗಿರುವಂಥ ಶ್ರೇಷ್ಠ ಸ್ಥಳ, ಅದನ್ನ ಎಲ್ಲೋ ಒಂದ್ ಕಡೆ ಅವಹೇಳನಕಾರಿಯಾಗಿ ಬಿಂಬಿಸಲಾಗ್ತಿದೆ.
ನೋಡಿ, ಒಂದು ವಿಷಯ ಹೇಳ್ತೀನಿ. ಯಾವುದೇ ಕ್ಷೇತ್ರಗಳಲ್ಲಿ, ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ಅಥವಾ ಯಾವುದೇ ಒಂದು ಲೋಪದೋಷಗಳಾಯಿತು ಅಂತಂದರೆ ಕ್ಷೇತ್ರದ ಪಾವಿತ್ರ್ಯತೆಗೆ, ಕ್ಷೇತ್ರದ ಮಹತ್ವಕ್ಕೆ ಅದನ್ನು ನಾವು ಒಂದಕ್ಕೊಂದನ್ನು ಜೋಡಣೆ ಮಾಡಬಾರ್ದು. ಅಲ್ಲಿಯ ವ್ಯವಸ್ಥೆ ಅಥವಾ ಅಲ್ಲಿಯ ಕಾನೂನಿನ ವ್ಯವಸ್ಥೆ ಬಗ್ಗೆ ಮಾತನಾಡಬೇಕೇ ಹೊರತು ಕ್ಷೇತ್ರ ಪವಿತ್ರವಾದದ್ದು, ಆ ಕ್ಷೇತ್ರ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಭಕ್ತಿ ಶ್ರದ್ಧಾ ಕೇಂದ್ರವಾದದ್ದು. ಕ್ಷೇತ್ರದ ಬಗ್ಗೆ.
ಕ್ಷೇತ್ರದ ಬಗ್ಗೆನೇ ಆಕ್ಷೇಪ.